Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಮೊಸೊಪ್ಪನ್ನ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಕುಕ್ಕರಲ್ಲಿ ನಾನು 1 ಲೀಟ್ರ್ ನೀರನ್ನ ಹಾಕ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ತೊಗರಿಬೇಳೆ ನೋಡಿ, ತೊಗರಿಬೇಳೆ ಒಂದು ಅರ್ಧ ತೊಗರಿಬೇಳೆ ತೊಗೊಳ್ತಾ ಇದ್ದೀನಿ. ಅರ್ಧ ತೊಗರಿಬೇಳೆನ ಹಾಕ್ಕೊಳ್ಳೋಣ. ವಾಶ್ ಮಾಡಿಬಿಟ್ಟು ನಾನು ತೋರಿಸ್ತೀನಿ ನಿಮಗೆ. ಮತ್ತು ಒಂದು ಲೋಟ, ಒಂದು ಬೌಲ್ನಷ್ಟು ತೊಗರಿಬೇಳೆ, ಅರ್ಧ ಇದು ಒಂದೂವರೆ ಲೋಟ ತೊಗರಿಬೇಳೆ ಇದು. ಮತ್ತು ಅರ್ಧ ಲೋಟ ಬೌಲು ಹೆಸ್ರುಬೇಳೆ, ಸಾರಿ, ಓಕೆನಾ? ಅಷ್ಟನ್ನು ತೊಗೊಂಡಿದ್ದೀನಿ ನಾನು. ಇವಾಗ ಚೆನ್ನಾಗಿ ಅದು ವಾಶ್ ಮಾಡ್ಕೊತೀನಿ. ಇವಾಗ ನೋಡಿ, 5-6 ಟೊಮೊಟೊನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾಟಿ ಟೊಮೊಟೊ ನಾನು ನೀರೊಳಗಡೆ ಹಾಕ್ಕೊಳ್ತಿದ್ದೀನಿ. ಮತ್ತು ಒಂದು 10 ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಅದರೊಳಗಡೆ ಹಾಕ್ತೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡಿ, ನೀವು ಬೇಕಾದರೆ ಖಾರದ ಪುಡಿನ ಯೂಸ್ ಮಾಡ್ಬೋದು. ಆಮೇಲೆ 10 ಬೆಳ್ಳುಳ್ಳಿ, ಅಂದರೆ ಒಂದು ಉಂಡೆ ಬೆಳ್ಳುಳ್ಳಿನ ತೊಗೊಂಡು ಸುಲಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಬೆಳ್ಳುಳ್ಳಿನ ಜಾಸ್ತಿ ಹಾಕಿ. ಆಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಅದರೊಳಗಡೆ ಹಾಕ್ಕೊಳ್ತಾಯಿದ್ದೀನಿ. ಇವಾಗ ನಾನು ಹೆಸ್ರುಬೇಳೆ ಮತ್ತು ತೊಗರಿಬೇಳೆನ ವಾಶ್ ಮಾಡ್ಕೊಂಬರ್ತೀನಿ. ಮತ್ತು ಇದು ಸೊಪ್ಪು, 3 ಥರ ಸೊಪ್ಪು, ದಂಟಿನ ಸೊಪ್ಪು, ಪಾಲಕ್ಕು ಮತ್ತು ಚಕ್ಕೋತ, ಮೆಂತ್ಯ, 3 ಸೊಪ್ಪನ್ನು ತೊಗೊಂಡು ಚಿಕ್ಕದಾಗಿ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನಿವಾಗ. ನೋಡಿ, ಇದನ್ನು ಇದ್ರೊಳಗಡೆ ನಾನು ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಬಿಟ್ಟು ಇವಾಗ ನಾನು ಬೇಳೆ, ಹೆಸ್ರು ಬೇಳೆ ಕಾಲು ಬೌಲ್ನಷ್ಟು, 1-1.5 ಬೌಲ್ನಷ್ಟು ತೊಗರಿಬೇಳೆ ವಾಶ್ ಮಾಡಿಬಿಟ್ಟು ತೊಗೊಂಬರ್ತೀನಿ. ತೊಗೊಂಬಂದು ನಾನು ಇದರಲ್ಲಿ ಹಾಕ್ತೀನಿ. ನಾನು ನೋಡಿ, ಇವಾಗ ವಾಶ್ ಮಾಡ್ಕೊಂಬರ್ತೀನಿ. ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿನ ಹಾಕ್ಕೊಳ್ತಾಯಿದ್ದೀನಿ ನಾನಿವಾಗ. ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ಇದನ್ನು ವಾಶ್ ಮಾಡ್ಕೊಂಬಂದು ನೋಡಿ, ವಾಶ್ ಮಾಡಿಕೊಂಡೆ. ಒಂದು 2-3 ಸಲ ವಾಶ್ ಮಾಡಿಬಿಟ್ಟು ನಾನು ಇವಾಗ ಅದರೊಳಗಡೆ ಹಾಕ್ಕೊಳ್ತಿದ್ದೀನಿ. ಅರ್ಧ ಬೌಲು ಹೆಸ್ರು ಬೇಳೆ, 1-1.5 ಬೌಲ್ನಷ್ಟು ನಿಮಗೆ ಕ್ವಾಂಟಿಟಿ. ನಮ್ಮಲ್ಲಿ 4 ಜನ ಇದ್ದಾರೆ, ಅದಕ್ಕೆ ನಾನು 1.5 ಬೌಲ್ನಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಓಕೆನಾ? ವಾಶ್ ಮಾಡಿ. ನೀವು ಹೆಸ್ರು ಬೇಳೆ ಇಲ್ಲ ಅಂದರೆ ಹೆಸ್ರು ಕಾಳು ಬೇಕಾದರೂ ಹಾಕ್ಬೋದು. ರುಚಿ ಡಬಲ್ ಆಗುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಸಾಂಬಾರನ್ನೇ ತಿಂದ್ಬಿಡ್ತೀರ ನೀವು. ಓಕೆನಾ? ಇವಾಗ ಲಿಡ್ನ ಕ್ಲೋಸ್ ಮಾಡ್ಕೊಂಬಿಟ್ಟು 3 ವಿಸಲ್ನ ಬರ್ಸೋಣ ನಾವು. ಓಕೆನಾ? ಈಗ ನಾನು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. 3 ವಿಸಲ್ ಬರಲಿ ಅದು. ಓಕೆನಾ? ಇಲ್ಲ ನಿಮಗೆ ತುಂಬ ಸ್ಮ್ಯಾಶ್ ಆಗಿ ಬೇಕು ಅಂದರೆ, ಬಾಯಿನಲ್ಲಿ ಬೇಳೆ ಎಲ್ಲ ಸಿಗೋದು ಬೇಡ ಅಂದರೆ 4 ಬರ್ಸ್ಬೋದು. ನಾನು 3 ಬರ್ಸಿದ್ದೀನಿ ನೋಡಿ. ಇವಾಗ ಲಿಡ್ನ ನಾನು ಓಪನ್ ಮಾಡ್ತಾಯಿದ್ದೀನಿ. ಬೆಂದಿದೆ ಇವಾಗ.
ಲಿಡ್ನ ಓಪನ್ ಮಾಡ್ತೀನಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಈ ಟೊಮೊಟೊ ಮತ್ತು ಸೊಪ್ಪು ಎಲ್ಲದನ್ನು ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಲ್ವ, ಅದೆಲ್ಲ ಸ್ಮ್ಯಾಶ್ ಆಗೋ ಥರ ನಾನೀಗ ಸ್ಮ್ಯಾಶರ್ನ ಸಹಾಯದಿಂದ ನೋಡಿ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಇದು ನಿಮಗೆ ಸ್ಮ್ಯಾಶರ್ ಇಲ್ಲ ಅಂತಂದರೆ ತಣ್ಣಗೆ ಮಾಡಿ ನೀವು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋಬೋದು. ಒಂದೇ ಒಂದು ಸರಿ ಗ್ರೈಂಡ್ ಮಾಡಿದ್ರೆ ನೀವು ಅದು ನೈಸಾಗಿರುತ್ತೆ. ಬಟ್ ತುಂಬ ನೈಸಾಗಿರುತ್ತೆ ಅಂತ ನಾನು ಅದ್ರಲ್ಲಿ ಮಾಡಲ್ಲ ಫ್ರೆಂಡ್ಸ್. ಇದು ಅಂದರೆ ಬಾಯಿಗೆ ಸಿಗೋ ಥರ ಇರುತ್ತೆ ಅಂತ. ಅದಿಲ್ಲ ಅಂದರೆ ಸೊಪ್ಪಿನ ಗುಂಡು ಬರುತ್ತೆ, ನೀವು ಅದನ್ನು ತೊಗೊಂಡು ಬೇಕಾದರೆ ನೀವು ಸ್ಮ್ಯಾಶ್ ಮಾಡ್ಕೊಳ್ಬೋದು. ಓಕೆ, ಈ ಥರ ಚೆನ್ನಾಗಿ ಎಲ್ಲ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ವಲ್ವ, ಟೊಮೊಟೊ ಅದೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನಾನು ನೀರೆಲ್ಲ ಏನೂ ಹಾಕ್ತಾಯಿಲ್ಲ ಫ್ರೆಂಡ್ಸ್, ಏಕೆಂದರೆ 1 ಲೀಟ್ರ್ ನೀರು ಹಾಕಿದ್ದೀನಿ. ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ ಮೊಸೊಪ್ಪು ಮುದ್ದೆಗೆಲ್ಲ, ಮುದ್ದೆ ಅನ್ನಕ್ಕೆಲ್ಲ. ಇಲ್ಲ ನೀವು ನೀರು ಬೇಕು ನಮಗೆ ಅಂದರೆ ಇನ್ನೊಂದು ಅರ್ಧ ಲೀಟ್ರಷ್ಟು ನೀರನ್ನ ಹಾಕ್ಕೊಳ್ಬೋದು, ರುಚಿ ನೋಡಿಕೊಂಡು. ನಾನಿದು ಸಾಕು ಅನಿಸುತ್ತೆ. ಇವಾಗ ನೋಡಿ ಚೆನ್ನಾಗೆಲ್ಲ ಸ್ಮ್ಯಾಶ್ ಮಾಡಿದೆ ನಾನಿವಾಗ. ಇದನ್ನು ಒಂದು ಕಡೆ ಸೈಡಲ್ಲಿ ನಾನು ಎತ್ತಿಟ್ಕೊಳ್ತೀನಿ. ಇವಾಗ ನೋಡಿ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ, ಎಷ್ಟು ಆದಷ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು. ಇವಾಗ ನೋಡಿ ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ, 1-1.5 ಚಮಚದಷ್ಟು, ರುಚಿಗೆ ತಕ್ಕಷ್ಟು 1.5 ಚಮಚ ನಾನು ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕಡೆ ಸೈಡಲ್ಲಿ ಸಿಮ್ಮಲ್ಲಿ ನಾನು ಎತ್ತಿಟ್ಟಿರ್ತೀನಿ ಸ್ಟವ್ ಮೇಲೆ. ಅಷ್ಟರಲ್ಲಿ ಒಂದು ಒಗ್ಗರಣೆ ಹಾಕ್ಕೊಳ್ತೀನಿ ನಾನು. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಸೊಪ್ಪಿಗೆಲ್ಲದನ್ನು ಅದು ಸ್ಪ್ರೆಡ್ ಆಗೋ ಥರ ಉಪ್ಪು ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಕಡೆಯೂ ಕರಗಲಿ ಅದು. ಇವಾಗ ರುಚಿ ನೋಡಿಕೊಂಡು ಎಲ್ಲ ಕರೆಕ್ಟಾಗಿದೆ ಅನಿಸುತ್ತೆ. ಓಕೆನಾ? ಇವಾಗ ನಾನು ಒಂದು ಕಡೆ ಎತ್ತಿಟ್ಕೊತೀನಿ. ಮತ್ತು ಒಂದೊಂದು ಹುಣಸೆ ಹಣ್ಣನ್ನು ನಾನು ನೆನೆಸಿಟ್ಕೊಂಡಿದ್ದೆ, ಅದ್ರ ಹುಳಿನ ಸ್ವಲ್ಪ ನಾನು ಹಾಕ್ತಾಯಿದ್ದೀನಿ. ಆ ಹುಣಸೆ ಹುಳಿ ಮತ್ತು ಟೊಮೊಟೊ ಎರಡರದ್ದು ರುಚಿ ಡಬಲ್ ಆಗುತ್ತೆ ಫ್ರೆಂಡ್ಸ್. ಓಕೆನಾ? ನೀವು ಸಾಂಬಾರಲ್ಲಿ ಹುಣಸೆ ಹುಳಿನ ಉಪಯೋಗಿಸಿ, ಒಳ್ಳೆಯದು, ಅದು ಆರೋಗ್ಯಕ್ಕೂ ಒಳ್ಳೆಯದು. ಓಕೆನಾ? ನೋಡಿ ನಾನು ಸ್ವಲ್ಪ ಹುಣಸೆ ಹುಳಿನ ಒಂದು 2-3 ಚಮಚದಷ್ಟು, ಇದು ಹಳೆ ಹುಣಸೆಹಣ್ಣು, ಅದಕ್ಕೆ ಕಪ್ಪುಗಿದೆ, ರುಚಿನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೊಸ ಹುಣಸೆಹಣ್ಣಲ್ಲಿ ರುಚಿ ಬರೋದಿಲ್ಲ, ಇದು ಹಳೆ ಹುಣಸೆಹಣ್ಣು. ಇವಾಗ ನೋಡಿ ನಾನು ಒಂದು ಕಡೆ ಕುಕ್ಕರ್ನ ಇಟ್ಕೊಂಡಿದ್ದೆ, ಅದರಲ್ಲಿ ಎಣ್ಣೆ 2-3 ಚಮಚ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿ, ಮತ್ತು ನಾನು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಒಂದು ಈರುಳ್ಳಿನ ಹಾಕಿದ್ದೀನಿ, ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಮತ್ತು ನೋಡಿ ಇವಾಗ ಹಿಂಗು ತೋರಿಸ್ತಾ ಇದ್ದೀನಿ ನೋಡಿ, ಹಿಂಗನ್ನು ಹಾಕ್ತಾಯಿದ್ದೀನಿ. ಇದು ಹಿಂಗು ಹಸಿಮೆಣಸಿನ್ಕಾಯಿ ಮತ್ತು ಹೆಸ್ರುಬೇಳೆ ತೊಗರಿಬೇಳೆ ಹಾಕಿರೋದ್ರಿಂದ ನಮಗೆ ಜೀರ್ಣಶಕ್ತಿಗೆ ಎಲ್ಪ್ ಆಗುತ್ತೆ ಫ್ರೆಂಡ್ಸ್. ಓಕೆನಾ? ಗ್ಯಾಸ್ಟ್ರಿಕ್ಕು ಆ ಥರ ಎಲ್ಲ ಏನೂ ಆಗೋಲ್ಲ. ಇವಾಗ ನೋಡಿ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಸ್ವಲ್ಪ ಅದು ಕಂದು ಬಣ್ಣಕ್ಕೆ ಬರೋವರೆಗೂ ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿಕೊಂಡು ನಾವು ಸೈಡಲ್ಲಿ ಎತ್ತಿಟ್ಕೊಂಡಿದ್ದ ಒಗ್ಗರಣೆನ, ಸಾರಿ ಸೊಪ್ಪನ್ನೆಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಒಗ್ಗರಣೆ ಒಳಗಡೆ ನಾನು ಹಾಕ್ಕೊಳ್ತಾಯಿದ್ದೀನಿ. ಇವಾಗ ನೋಡಿ ಎಲ್ಲದನ್ನು ನಾನು ಇದರಲ್ಲಿ ಬಗ್ಸ್ಕೊಳ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಬಗ್ಸ್ಕೊಂಡು ಒಂದು 10 ಮಿನಿಟ್ಸು ಕುದಿಯೋದಕ್ಕೆ ಬಿಟ್ಬಿಡೋಣ ಫ್ರೆಂಡ್ಸ್, ಓಕೆನಾ? ನೋಡಿ, ನಾನು ನೀರೆಲ್ಲ ಏನು ಹಾಕಿಲ್ಲ, 1 ಲೀಟ್ರ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ಒಂದು 10 ಮಿನಿಟ್ಸು, ಯಾಕೆಂದರೆ ಆಲ್ಮೋಸ್ಟ್ ಎಲ್ಲ ಬೆಂದಿರುತ್ತೆ. ಮತ್ತು ಈ ಟೊಮೊಟೊ ಕಾಣಿಸ್ತಿದೆಯಲ್ಲ, ಅದೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಮತ್ತು ಹುಳಿ ಉಪ್ಪು ಎಲ್ಲದನ್ನು ಹೊಂದ್ಕೊಳ್ಳುತ್ತೆ ಇದಕ್ಕೆ. ಒಂದು 10 ನಿಮಿಷ ಕುದಿಸಿದ್ರೆ ಇದು ಮುದ್ದೆಗಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಬಿಸಿ ಮುದ್ದೆ ಮಾಡ್ಕೊಂಡು ನೀವು ತಿಂತಾಯಿದ್ರೆ ವಾವ್, ನೀವು ಸೊಪ್ಪು ಸಾರನ್ನೇ ಕುಡಿತೀರ ನೀವು, ಅಷ್ಟು ಟೇಸ್ಟಿಯಾಗಿರುತ್ತೆ, ಓಕೆನಾ? ಇವಾಗ ನಾನು ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ, ಒಂದು 10 ನಿಮಿಷ ಕುದೀಲಿ. ಒಂದು 10 ನಿಮಿಷ ಕುದ್ದ ನಂತರ ನೋಡಿ ಕುದೀತು, ನೋಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ವಾವ್, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಮ್ಮ ಮನೆಯಲ್ಲಂತೂ ಅವತ್ತಿಗೆ ಖಾಲಿ ಮಾಡಿಬಿಟ್ರು ಫ್ರೆಂಡ್ಸ್.